ಹೌದು ಹೌದು.
ರಾಣಿ ಹತ್ತಿದಳತ್ತ ಎಲ್ಲ ಕಡೆಗೆ.
ಏನತ್ತ?
ಏನ್ ಹತ್ತಿದಳತ್ತ ಕೇಳಿದ್ರ, ನನಗ ಯಾರು ಕತಿ ಹೇಳಿ ಸಾಕು ಮಾಡ್ತಾರ ನೋಡು, ಏನು
ಏನತ್ತೇಳು? ಹೌದು, ನನಗೆ ಯಾರು ಕತ್ತಿ ಹೇಳಿ ಸಾಕು ಮಾಡ್ತಾರ ನೋಡು.
ಅವರಿಗೆ ನಾನು ಲಗ್ನ ಆಗಬೇಕು.
ಹೌದು
ಅರ್ಧ ರಾಜ್ಯ ನಮ್ಮ ಯಾರು ನನಗ ಕತ್ತಿ ಹೇಳಿ ಸಾಕು ಮಾಡ್ತಾರ ನೋಡು, ಅವ್ರಿಗೆ ಲಗ್ನ ಆಗಿ ಅರ್ಧ ರಾಜ್ಯನೇ ಅವ್ರಿಗೆ ಕೊಡ್ಬೇಕಂತ ಹೇಳಿ ಹಿಂಗ ರಾಣಿ ತನ್ನ ಶಾಣತನ ತೋರಿಸಿದಳತ್ತ.
ಹೌದಪ್ಪ ಹೌದು.
ಹೆಂಗ ಹಿಂಗೆ
ಹೆಂಗ? ಹಾ
ತೋರಿಸ್ತಿದಳು.
ಹೌದು ಹೌದು.
ಅವಾಗ ರಾಜ ಹೇಳ್ತಾಳ ರಾಣಿ, ಯಪ್ಪ ನೀ ನೋಡಿರ್ತಕ್ಕಂಥ ಹುಡುಗಗೆ ನಾನು ಲಗ್ನ ಆಗಂಗಿಲ್ಲ, ನನಗೆ ಯಾರು ಕತ್ತಿ ಹೇಳಿ ಸಾಕು ಮಾಡ್ತಾರ ನೋಡು ಅವ್ರ ಸಂಗಟೆ ನಾನು ಲಗ್ನ ಆಗ್ತೀನಿ, ಅವ್ರಿಗೆ ಅರ್ಧ ರಾಜ್ಯ ಕೊಡ್ಬೇಕಪ್ಪ ಅಂತ ಹೇಳಿದಳು.
ಏನತ್ತ? ಯಪ್ಪ ಆಗೋದಿಲ್ಲ. ಹ್ಞೂ ಹೌದು ಹೌದಾ? ಹೇಳಪ್ಪ ಹೇಳ.
ಇವ ರಾಜ್ಯ ರಾಜ ಯಾಕಾಗಲ್ಲ ಅಂತ ಹೇಳ್ದ.
ಹೇಳ್ದ.
ಹೇಳಿ ಡಂಗೂರ್ ಸಾರ್ತಾನ, ಯಾರ ನನ್ನ ಮಗಳಿಗೆ ಕತ್ತಿ ಹೇಳಿ ಸಾಕು ಮಾಡ್ತೀರ್ ನೋಡು, ಅವರಿಗೆ ನನ್ನ ಮಗಳಿಗೆ ಕೊಟ್ಟು ಲಗ್ನ ಮಾಡ್ತೀನಿ, ಅರ್ಧ ರಾಜ್ಯನೇ ಕೊಡ್ತೀನಿ ಅಂತೇಳಿ ಡಂಗೂರ್ ಸಾರಿಬಿಟ್ಟ.
ಏನಂತ ಹೇಳಿ? ನೋಡು, ಹಾ
ಎಲ್ಲ ದೇಶದ ರಾಜರು ಬಂದು ಕತ್ತಿ ಹೇಳ್ತಿದ್ರು, ಕರೆ ಈಕೇನು ಸಾಕತ್ತಿದ್ದಿಲ್ಲ ಹೆಣ್ಮಗಳು.
ಹೌದು. ಅತಿದಿಲ್ಲಪ್ಪ ಅತಿದಿಲ್ಲ. ಕೇಳು ಹವ್ಯಾಸ ಬೇಡ, ಹುರುಪು ಬಾಳ.
ಹಿಂಗೆ ಉಮೇಶ್ ಮಾಸ್ತರಂಗೆ ಹುರುಪಿತ್ತು,
ಹೌದಾ?
ಕತಿ ಕೇಳ್ತಿದಳು ಕರೆ, ಎಲ್ಲ ರಾಜರು ಹೇಳ್ತಿದ್ರು, ಅವ್ರ ಕತಿನೇ ಮುಗಿತಿದ್ದ ಕರೆ, ಈಕೇನು ಸಾಕತ್ತಿದ್ದಿಲ್ಲ.
ಹ್ಞೂ ಹೌದು ಹೌದು ಹೌದು
ಒಂದ್ ದಿವಸ ಅದೇ ರಾಜ್ಯವಾಡದ ಮುಂದ ನನ್ನಂತ ಹುಡುಗ ಒಂದು ಕುರಿ ಹುಡ್ಕೊಂಡು ಹೋಗ್ತಿತ್ತು.
ಹೌದು. ಹೋಗಿದ್ದಪ್ಪ ಹೋಗಿದ್ದ ಸಣ್ಣ ಹುಡುಗ ಹುಡುಗ
ಯಾರಂತ ಹುಡುಗ?
ನಿಮ್ಮಂತ ಹುಡುಗ.
ನನ್ನಂತ ಹುಡುಗ.
ಹ್ಞೂ
ಅವ ಕೇಳ್ತಾನ ಮಂತ್ರಿಗೆ, ಮಂತ್ರಿಗಳ ದಿನ ಒಂದು ರಾಜ್ಯದ ಆ ದಿನ ಒಂದು ದೇಶದ ರಾಜ್ಯ ಬರ್ತಾನ, ಒಳಗ್ ಹೋಗ್ತಾನ ಹೊರಗೆ ಬರ್ತಾನ, ಒಳಗ ಏನ್ ನಡ್ಲಿಕ್ಕತ್ತದ ಅಂತ ಕೇಳ್ದ.
ಏನತ್ತ? ಹ್ಞೂ ಬರ್ತಾನ. ಹೌದು ಹೌದು.
ಅವಾಗ ಮಂತ್ರಿ ಹೇಳ್ತಾನ, ನಮ್ಮ ರಾಣಿ ಒಂದು ಷರತ್ ಹಾಕ್ಯಾಳ.
ಯಾನ್ ಹೇಳ್ದಪ್ಪ? ಏನ ಸೇರ್ತಾ?
ಏನು ಷರತ್ ಹಾಕ್ಯಾಳ ಅಂತ ಕೇಳಿದ್ರ, ಯಾರ ಅಕ್ಕಿಗೆ ಕತ್ತಿ ಹೇಳಿ ಸಾಕು ಮಾಡ್ತಾರ ನೋಡು, ಅಕ್ಕಿಗೆ ಲಗ್ನ ಆಗ್ತೀನಿ ಅಂತ ಹೇಳ, ಅರ್ಧ ರಾಜ್ಯನೂ ಕೊಡ್ತೀನಿ ಅಂತ ಹೇಳಿನ ರಾಜ್ಯ.
ಹ್ಞೂ ನೋಡು. ಹೌದು
ಅದಕ್ಕ ಒಂದೊಂದು ದೇಶದ ರಾಜ್ಯ ಬಂದು ಅಕ್ಕಿ ಕತಿ ಹೇಳಕತ್ತಾರ ಕರೆ, ಅವ್ರ ಕತಿನೇ ಮುಗಿಲಿಕತ್ತಾವ, ಅಕ್ಕಿ ಕತಿ ಸಾಕನ್ನಲಾಗ್ಯಾಳ ಅಂತ ಹೇಳ್ದ್ಬಿಟ್ಟ.
ಹೌದು. ಒಟ್ಟ ಸಾಕಾಗಲಾಗನಂತ ಹೇಳಿದ್ಲು.
ಸಾಕನ್ನಲಾಗ್ಯಾಳ ಅಂತ ಹೇಳಿದ್ರು ಕೂಡ್ಲೇನೆ ಅವಾಗ ನನ್ನಂತ ಹುಡುಗ ಹೇಳ್ತಾನ, ರಾಜ್ಯ ನಾನು ಕತಿ ಹೇಳಿದ್ರ ನಡೀತದೇನೋ ಅಂತ ಕೇಳ್ದ.
ಹ್ಞೂ ಏನ್ ಹೇಳ್ತಪ್ಪ? ಹೌದಪ್ಪ ಹೌದು ಕೇಳ್ದ.
ಅವಾಗ ಮಂತ್ರಿ ಹೇಳ್ದ, ಅವಾಗ ಮಂತ್ರಿ ಅತ್ತಾನ, ನಾನು ರಾಜಾಗ ಹೋಗಿ ಕೇಳ್ಕೊಂಡು ಬರ್ತೀನಿ, ಅವರು ಹ್ಞೂ ಅಂದ್ರಂದ್ರ ನಿನಗೆ ಕರ್ಕೊಂಡು ಒಳಗೆ ಹೋಗ್ತೀನಿ ಅಂತ ಹೇಳ್ದ ಮಂತ್ರಿ.
ಏನತ್ತ? ಏನಂದ? ಕೇಳ್ಕೊಂಡು ಬರ್ತೀನಿ. ಹೌದು ಹೇಳ್ದಪ್ಪ ಹೇಳ್ದ.
ಮಂತ್ರಿ ಬಂದು ರಾಜನ ಬಲಿಯಕತ್ತಾನ, ಯಪ್ಪ ರಾಜರ ಒಂದು ಕುರಿ ಕಾಯ್ತಕ್ಕಂಥ ಹುಡುಗದಾನ, ಅವನು ಕತ್ತಿ ಹೇಳ್ತನಲ್ಲಕತ್ತಾನ, ಅವನಿಗೆ ಕರ್ಕೊಂಡು ನಾನು ಒಳಗೆ ಬರ್ಲಿ ಏನಂತ ಕೇಳ್ದ ಮಂತ್ರಿ.
ಏನಂದ? ಯಪ್ಪ ಹಾ ಅದಾನ. ಹೌದು ಕೇಳ್ದಪ್ಪ ಕೇಳ್ದ.
ಅವಾಗ ರಾಜ ಯಾಕಾಗಲ್ಲ, ಅವ ಎಷ್ಟು ಆಗ್ಲಕ್ಕ ಅವನಿಗಿಂಟು ಕರ್ಕೊಂಬ ಅಂತ ಹೇಳ್ದ.
ಹೌದ್ ಹೌದು.
ಯಾಕಾಗಲ್ಲ ಮಂತ್ರಿ ಹೋಗಿ ಆ ಕುರಿ ಕಾಯ್ತಕ್ಕಂಥ ಹುಡುಗ ಹೇಳ್ತಾನ, ನಿನ್ನ ಕತಿ ಎಷ್ಟದ ಅಷ್ಟು ರಾಣಿ ಮುಂದೆ ಹೇಳಕತ್ತಿ, ನೀನು ನಡಿಯತ್ತೇಳಿ ಒಳಗ್ ಕರ್ಕೊಂಡು ಹೋದ.
ಯಾನ್ ಹೇಳ್ದ? ಹೌದು, ಒಳಗ್ ಕರ್ಕೊಂಡು ಹೋದ.
ಯಾಕಾಗಲ್ಲ ಅಂತೇಳಿ ಕುರಿ ಕಾಯ್ತಕ್ಕಂಥ ಹುಡುಗ ಒಳಗ್ ಹೋದ.
ಹ್ಞೂ.
ಒಳಗ್ ಹೋಗಿ ರಾಣಿಗತ್ತಾನ, ಏ ರಾಣಿ, ಏ ರಾಣಿ, ನಾ ಕತಿ ಹೇಳ್ತೀನಿ, ನಾ ಕತ್ತಿ ಹೇಳತ್ತಾನ, ನನ್ನ ಕತ್ತಿ ಮುಗಿಯತ್ತನ ನೀ ಮಲ್ಕೋಬಾರ್ದು.
ಏನತ್ತ? ಹ್ಞೂ ಹೇಳ್ತೀನಿ, ಹೌದು, ಒಟ್ಟ ಮಕ್ಕೋಬಾರ್ದು.
ಹ್ಞೂ ಅನ್ಬೇಕಂದಿವ.
ಹ್ಞೂ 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 ಅನ್ಬೇಕಂದ.
ಏನ್ ಅನ್ಬೇಕಂದ? ಒಟ್ಟು ಮಲ್ಕೊಳ್ಳೋದಿಲ್ಲ, ಎಷ್ಟು ದಿವಸ ಆದ್ರೂ ಮಲ್ಕೊಳ್ಳೋದಿಲ್ಲ, ಹ್ಞೂ ಅನ್ಬೇಕಂದ.
ಹೌದು. ಇಲ್ಲ.
ರಾಣಿ ಯಾಕಾಗಲ್ಲ ಅಂತ ಹೇಳಿದ್ಲು.
ಹೇಳಿದ್ಲು.
ಅವಾಗ ಕುರಿ ಕಾಯ್ತಕ್ಕಂಥ ಹುಡುಗತ್ತಾನ, ಏನು ಕತಿ ಚಾಲು ಮಾಡ್ತಾನ.
ಏನಂದ? ಏನು?
ಇಕ್ಕೊಡೊಂದು ಊರಿತ್ತು, ಇಕ್ಕೊಡೊಂದು ಊರಿತ್ತು.
ಹೌದು ಹೌದು, ಆಜು ಬಾಜು ಇತ್ತು.
ಆ ಇಕ್ಕೊಡೊಂದು ಊರದ, ಇಕ್ಕಡೊಂದು ಊರದ, ನಡಬರಕ ಎರಡು ಮನಿ ಅದಾವ.
ಹ್ಞೂ. ಆದ. ಅದಾವು.
ಮುಂದ ತಮ್ಮನ ಮನಿ ಅದ, ಹಿಂದ ಅಣ್ಣನ ಮನಿ ಅದ.
ಹ್ಞೂ. ಆದ.
ಅಣ್ಣ ಹಾಡ್ಕಿ ಮಾಡ್ತಿದ್ದ.
ಹೌದಾ?
ಅದೇ ಹಾಡ್ಕಿ ಮಾಡ್ತಕ್ಕಂಥ ಮನಿ ಒಳಗ ಒಬ್ಬಾಕಿ ಹೆಣ್ಮಗಳು ಹುಟ್ಟಿ ಬಂದಳು.
ಹುಟ್ಟಿ ಬಂದಳು ಒಬ್ಬ ಹೆಣ್ಣು ಮಗಳು.
ಯಾರು? ಹೆಣ್ಮಗಳು ಹುಟ್ಟಿ ಬಂದಳು.
ಹಾ.
ಆಕಿನೂ ಹಾಡ್ಕಿ ಕಲ್ತಳು.
ಹೌದು.
ಹಿಂಗ ಹೇಳಿ ಒಂದು ಮಾತು ಹೇಳ್ತಾನ, ಆ ಮನೆಯೊಂದು ಬುರ್ಲಿ ಬುರ್ರತ್ತ ಹಾರಿ ಹೋಯ್ತಂದಿವ.
ಏನು ಮಾತಾ? ಹೌದು, ಬುರ್ಲಿ ಬುರ್ರ ಹಾರಿ ಹೋಯ್ತ ತಂದ. ಆಕಿ ಹ್ಞೂ ಹ್ಞೂ.
ಈಕಿ ಹ್ಞೂ ಅಂದಳು. ಮತ್ತೊಂದು ಬುರ್ಲಿ ಬುರ್ರತ್ತ ಹಾರಿ ಹೋಯ್ತಂದ, ಈಕಿ ಹ್ಞೂ ಅಂದಳು.
ಹೌದು. ಮತ್ತ ಹ್ಞೂ ಅಂದಳು.
ಮತ್ತೊಂದು ಬುರ್ಲಿ ಬುರ್ರತ್ತ ಹಾರಿ ಹೋಯ್ತಂದ, ಹ್ಞೂ ಅಂದಳು. ಹಿಂಗೆ ಮೂರ್ ದಿವಸ ಆಯ್ತು.
ಹೌದಾ? ಮೂರ್ ದಿನ ಆಯ್ತು.
ಮೂರ್ ದಿನ ಆಯ್ತು. ರಾಣಿ ಅತ್ತಾಳ, ಉಮೇಶ್ ಮಾಸ್ತರ್ ಅಂತ ರಾಣಿ, ಏ ಮನ್ಯಾಗ ಎಟ್ಟು ಬುರ್ಲಿ ಅದಾವ ಅಂತ ಕೇಳಿದಳ ಆಕಿ.
ಏನಂದಳು? ಹೌದು
ಅವಾಗ ನನ್ನಂತ ಹುಡುಗ ಹೇಳ್ತಾನ, ನನಗೇನ ಗೊತ್ತಂದಿವ.
ಹೌದಪ್ಪ, ಹೌದು, ಹೇಳ್ದ ಹೇಳ್ದ.
ಆ ಏನಂದ?
ಹ್ಞೂ. ಏನಂದ?
ನನಗೇನು ಗೊತ್ತದ ಅಂದ ಕೂಡಲೇ ಇವು ಬುರ್ಲಿ ಬಾಳ ಇದ್ದಂಗ ಕಾಣ್ತಾವ, ನನ್ನ ಕತಿ ಸಾಕು, ನಿನಗೆ ಲಗ್ನ ಆಗ್ತೀನಿ ಅಂತ ಹೇಳಿದ್ರು ರಾಣಿ.
ಹೌದಾ?
ಹಿಂಗ ಇವತ್ತು ಸಾಕು ಮಾಡೇ ಬಿಡ್ತೀನಿ ಇವತ್ತಿನ ದಿವಸ.
ಹೌದಾ? ಯಾಕಂದ್ರ ಹಾರು ಬುರ್ಲಿ ಹಿಡಿದು ಪುಚ್ಚಾಕಿತ್ತು ಮಕ್ಳಿದೇನೋ ನಮ್ ಬೆನ್ನ ಹತ್ತಬೇಡ್ರಿ ನೀವು.
ಇರ್ಲಿ, ವರ್ಷ ಏನು ಆಗ್ತಿತ್ತು ಆಗ್ತಿತ್ತು ಖರೆ, ಈ ವರ್ಷ ಹಂಗ ಆಗೋದಿಲ್ಲ.
ಹ್ಞೂ. ಹಾಕಿತ್ತು. ಇಲ್ಲಪ್ಪ ಇಲ್ಲ.
ಅದಕ್ಕಿರ್ಲಿ ಇವತ್ತಿನ ದಿವಸ ಇವು ಎಷ್ಟು ನಾಲ್ಕು ಮೇಳಿನಲ್ಲಿ ಅನೇಕ ಲೋಪದೋಷಗಳನ್ನ ಆದ್ರೂ ಕೂಡ ತಪ್ಪನ್ನೋದು ಬದಿಗೆ ಒತ್ತಿ ಆ ಒಪ್ಪು ಅಂತಕ್ಕಂಥದ್ದು ಮಹಾಮಂಗಲ ಆಗೋತನ ಎತ್ತಿ ಸ್ವೀಕಾರ ಮಾಡ್ಬೇಕಂತೇಳಿ ಕೈ ದೈವಕ್ಕೆ ಕೈ ಮುಗಿದು ಕೇಳಿಕೊಂಡು ಒಂದು ಖ್ಯಾಲಿಯನ್ನು ಹಾಡಿ ನಮ್ಮ ಸಾವಿರ ಮೇಲಿನ ಸರ್ದಾರ್ ಆಗಿರ್ತಕ್ಕಂಥ ಗುರ್ಲಿಂಗ್ ಮಾಸ್ತರ್ ಅವರಿಗೆ ಪಾಳಿ ಹೋಗ್ತದೆ.
ಹ್ಞೂ. ಕೂಡ ಹೌದು. ಹಾ. ಸ್ವೀಕಾರ. ಹೌದು ಹೌದು. ಹಾಡಿ. ಹೌದು ಹೌದು.
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
ಓಕೆ.
ಎನ್ನುತ್ತಾ ಎನ್ನುತ್ತಾ
ಪ್ರಥಮದಲ್ಲಿ ಬಂದು
ಆಹಾ ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಯಾರೀಪ?
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಹೇಳಿ,
ಹೇಳಿ ಹೇಳಿ.
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ
ಯಾರೀ?
ಅರಿತು ಏಳ್ನೂರು ವರ್ಷ, ಅರಿಯದಿ ಏಳ್ನೂರು ವರ್ಷ
ಹಾ
ಜಗತ್ತನ್ನ ಸಂಚಾರಗೈದು
ಸಂಚಾರಗೈದು
ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರ್ತಕ್ಕಂಥ ಭವಿಷ್ಯ ವಾಣಿಯನ್ನು ನುಡಿದಿರ್ತಕ್ಕಂಥವ್ರು
ಯಾರೀಪ?
ರೇವಣ ಸಿದ್ದೇಶ್ವರರನ್ನ ನನ್ನ ಹೃದಯ ಮಂದಿರದಲ್ಲಿ ಆಹ್ವಾನಿಸಿಕೊಂಡು
ಆಹ್ವಾನಿಸಿಕೊಂಡು
ರೇವಣ ಸಿದ್ದೇಶ್ವರನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರು ಯಾರೀಪ?
ಸೂರಮದೇವಿಯ ಸುತ್ತ ಬರಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕ ಮಾಯವನ ತಮ್ಮನಾಗಿ ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು
ಗೈದು ಗೈದು
ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಯಾರೀಪ ನಮ್ಮಪ್ಪ?
ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನ ಹೇಳಿ,
ಹೇಳಿ ಹೇಳಿ.
ಯಾವ ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರು ಯಾರೀಪ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಒಳಸಿ ಹುಲಜಂತಿ ಅನಸಿ
ಹೌದು, ಹುಲಜಂತಿ ಅನಸಿ
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು
ಇವ್ರು ಯಾರೀ?
ಮಹಿಮಾ ಪುರುಷನು, ಸಿದ್ಧಿ ಪುರುಷನು, ಪವಾಡ ಪುರುಷನು, ತ್ರಿಕಾಲ ಜ್ಞಾನಿಯಾಗಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ,
ಹಾ ಹಾ ಹೌದಪ್ಪ ಹೌದು. ಯಾರು? ಸಮರ್ಪಿಸಿ ಸಮರ್ಪಿಸಿ.
ಅದೇ ರೀತಿ ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು ರೆಬ್ಬರಾಯ, ಬೀರಮುತ್ಯ, ಕನ್ಮುತ್ಯ, ಸಣ್ಣವ ಸ್ವಾಮುತ್ಯ,
ಅದೇ ರೀತಿ ಇವ್ರು ಯಾರೀಪ? ಹೌದು, ಸಣ್ಣ ಸಾಮುತ್ಯ.
ಇವರೆಲ್ಲರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ, ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ದರೂ ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು
ಹೇಳಿ ಹೇಳಿ. ಆಹಾ, ಇವ್ರು ಯಾರು?
ತಂದೆ ಅಂಕಣಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಸಿ ಬಂದು ಗಣ್ಯಾರ ಸಿಂದಗಿ ಒಳಗ ಗಾಂಜಾ ಸೇದಿ.
ಹೌದಪ್ಪ ಹೌದು.
ಏನ್ ಸೇದಿ?
ಗಣ್ಯಾರ ಸಿಂದಗಿ ಒಳಗ ಸಿದ್ಧಪತ್ರಿಯನ್ನು ಸೇದಿ.
ಗಣ್ಯಾರ ಸಿಂದಗಿ ಒಳಗ ಗಾಂಜಾ ಸೇದಿ ಮಳಿ ಸುರಿಸಿ ಪವಾಡ ತೋರಿಸಿ
ಹೌದಾ?
ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ಕ್ವಾಣಗನೂರು ಕರ್ಸಿದ್ದು ಗುಣಿಸಿರ್ತಕ್ಕಂಥವ್ರು ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನ ಹೇಳಿ, ಅದೇ ರೀತಿ ಆ
ತೆಗೆದು ಇವ್ರು ಯಾರೀ? ಜಿಲ್ಲೆಯ ತಾಲೂಕಿನ ಹೇಳಿ ಹೇಳಿ. ಅದೇ ರೀತಿ
ಕೈಲಾಸದೊಳಗ ಅಮೋಘವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡಿ
ಮಾಡಿ ಮಾಡಿ
ನಂದಿನ ಮುಂದೆ ತಂದಿನ ಹಿಂದ ಸಂಗಾಟ ಭೂತಾಳ ಸಿದ್ಧ
ಅಡ್ಯಾ! ಸಿದ್ಧ.
ಮಳಿಕೀಲ ಬೆಳಿಕೀಲ ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ
ಹೌದಪ್ಪ ಹೌದು, ಪ್ರಸಾದ ಗಂಟ.
ತಗೊಂಡು ಭಕ್ತರ ಉದ್ಧಾರಕ್ಕಾಗಿ ಮರ್ತ್ಯ ಲೋಕಕ್ಕೆ ಬಂದಿರತಕ್ಕಂಥ ನನ್ನಪ್ಪ ಸಾಧು ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ, ನಾಡಗೌಡ ಅಮೋಘ ಸಿದ್ಧ, ದೇಸಾಯಿ ಅಮೋಘ ಸಿದ್ಧ ಮುತ್ತಿನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನ ಹೇಳಿ ಇವತ್ತಿನ ದಿವಸ ಅಮೋಘ ಸಿದ್ದೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ
ಯಾರ್ರೀ? ಹೇಳಿ ಹೇಳಿ. ಏನಾಗ್ಯದಪ್ಪ? ಆಹಾ, ಏನು ಮಾಡ್ಯಾರ ಇಲ್ಲಿ?
ಮದಗೊಂಡ ಅಪ್ಪಾಜಿಯವರು ಹಾಡಿರ್ತಕ್ಕಂಥ ಸ್ಟೇಜ್ ಮ್ಯಾಲ ಒಂದು ಅಫ್ಜಲ್ಪುರ ಮೇಳ,
ಹಾ, ಒಂದು
ಮನಗುಳಿ ಸೋಮಣ್ಣನ ಮೇಳ, ಸಾವಿರ ಮೇಳಿನ ಸರ್ದಾರ್ ಆಗಿರ್ತಕ್ಕಂಥ ನಮ್ಮ ಗುರ್ಲಿಂಗ ಮಾಸ್ತರ್ ಅವರ ಮೇಳ, ಇನ್ನೂ ಒಂದು ಯಾವ್ದು ಮೇಳ ಅಂತ ಕೇಳಿದ್ರ ಆ ನಮ್ಮ ಉಮದಿ ಗ್ರಾಮದ ಉಮೇಶ್ ಮಾಸ್ತರ್ ಅವರ ಮೇಳ.
ಹೌದು. ಹಾ ಹಾ, ಇನ್ನೊಂದು ಯಾವ್ದಪ್ಪ? ಯಾವಾದ್ರಿ? ಹೌದು ಹೌದು.
ಇವು ನಾಲ್ಕು ಮೇಳಗಳ ಕಾರ್ಯಕ್ರಮ ಇವತ್ತಿನ ದಿವಸ ಇಲ್ಲಿ ಸ್ಟೇಜಿನ ಮ್ಯಾಗ ನಡೀತಾವ.
ಹಾ, ನಡೀತಾವಲ್ಲಪ್ಪ. ಹೆಂಗ ಹೆಂಗ್ ನಡೀತಾವು?
ವರ್ಷ ಹೆಂಗ ನಡೀತಿದ್ವು ಅಂತ ಕೇಳಿದ್ರ ಒಂದೊಂದು ಸಂದನೆ ಪಾಳೆ ಬರ್ತಿತ್ತು.
ಹೆಂಗ ನಡಿತೀವಿ ವರ್ಷ? ಹೌದಾ?
ಈ ವರ್ಷ ಹಂಗಲ್ಲ, ಈ ವರ್ಷ ಒಂದೊಂದು ಮೇಳಿಗೆ ಎರಡೆರಡು ಪಾಳೆ ಬರ್ತಾವ ಮರಣ.
ಈ ವರ್ಷ ಹೆಂಗಪ್ಪ? ಹೌದಾ? ಇದು ಹೆಂಗಪ್ಪ?
ಆ ನಾಳೆಗೆ ಹನ್ನೆರಡು ಗಂಟೆ ತನ ಆಡೋದೈತಿ,
ಹೌದು ಹೌದು, ಹಗಲತ್ ಹನ್ನೆರಡು ಗಂಟೆ ತನ.
ಹಗಲತ್ತ ಹನ್ನೆರಡು ಗಂಟೆ ತನ ಇವತ್ತಿನ ದಿವಸ ಮುತ್ಯನ ಜಾತ್ರೆ ಒಳಗ ಕಾರ್ಯಕ್ರಮ ಕೊಡೋದೈತಿ.
ಹಾ, ಆಯ್ತಲ್ರಿ.
ಅದಕ್ಕೆ ಇರ್ಲಿ, ಹೆಂಗಪ್ಪ ಅಂತ ಕೇಳಿದ್ರ ಒಂದು ಮಾತು ಬರ್ತದ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹಾ, ಹೆಂಗ್ರಿ? ಏನು ಮಾತಾ? ಇಲ್ಲ. ಹೌದಪ್ಪ ಹೌದು, ಹೇಳ್ಯಾರಲ್ರಿ. ಇದೇ ಮಾತು ಯಾಕೆ ಹೇಳಿದ್ರು?
ಎಲ್ಲ ಬಲ್ಲವರು ಎಲ್ಲ ಕಡೆಗೆ ಇರುವುದಿಲ್ಲ ಅಂತ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಸರ್ವಜ್ಞನಾದವನು ಗರ್ವದಿಂದ ಆದವನಲ್ಲ, ಸರ್ವರು ಒಂದೊಂದು ನುಡಿಯನ್ನು ಕಲಿತು ವಿದ್ಯದ ಪರ್ವತ ಆದ ಸರ್ವಜ್ಞ ಅಂತ ಹೇಳ್ತಾರ.
ಆದವನಲ್ಲ. ಹೌದಾ? ಹೇಳ್ಯಾರಪ್ಪ ಹೇಳ್ಯಾರ.
ಸರ್ವಜ್ಞ ಮೂರ್ತಿಗಳು ಎಲ್ಲರಲ್ಲಿ ಒಂದೊಂದು ನುಡಿಯನ್ನು ಕಲಿತು ವಿದ್ಯದ ಪರ್ವತನೇ ಆದ ಸರ್ವಜ್ಞ ಅಂತ ಹೇಳ್ತಾರ.
ಕಲಿತು ಹೇಳ್ಯಾರಲ್ರಿ.
ಇವತ್ತಿನ ದಿವಸ ನಮ್ಮ ಉಮೇಶ್ ಮಾಸ್ತರ್ ಅವರಿಗೆ, ನಮ್ಮ ಗುರ್ಲಿಂಗ್ ಮಾಸ್ತರ್ ಅವರಿಗೆ ವಿನಂತಿ ಅದ ನಂದು.
ಏನಾಗ್ಯದ? ಹಾ, ಏನ್ ವಿನಂತಿಯಪ್ಪ?
ಏನು ಕೇಳಿದ್ರ, ಈ ಸ್ಟೇಜ್ ಮೇಲೆ ನಾವೇ ಶಾಣೆ ಅದೀವಿ, ನಮಕ್ಕಿಂತ ಯಾರು ಶಾಣೆ ಇಲ್ಲ ಹೇಳಿ ವರ್ಷ ವರ್ಷ ನೀವು ಏನೆಲ್ಲ ಮಾತಾಡ್ತಿದ್ರ ಕರೆ ಈ ವರ್ಷ ನಿಮ್ಮ ಆಟ ನಡೆಯಂಗಿಲ್ಲ.
ಏನ್ರಿ? ಹಡಿಯ. ಇಲ್ಲ ಇಲ್ಲ. ಹೌದಾ? ವರ್ಷ ವರ್ಷನೇ ಬ್ಯಾರೆ, ಈ ವರ್ಷ ಬ್ಯಾರೆ.
ಈ ವರ್ಷ ಎರಡು ಪಾಳೆ ಬರ್ತಾವ ನನಗ, ಈ ವರ್ಷ ನಿಮ್ಮ ಆಟ ನಡ್ಕೊಡಂಗಿಲ್ಲ ನಾನು.
ಹೌದು ಹೌದು. ಒಂದ್ ಪಳದ ತಪ್ಪಿದ್ರು ಒಂದ್ ಪಳದಾಗ ಪಿಸ್ಕೈಟ ಹೊಡಿತೇವೆ.
ಯಾವಾದರೆ ಹೊಡಿತೀವಿ ನಾವು ಡಾವ ಕರೆ ಈ ಸಲ ನೀವು ಏನಾರ ಮಾತಾಡಿದ್ರಿ
ಹ್ಞೂ.
ಡೈರೆಕ್ಟ್ ಎರಡನೇ ಸಂದೆ.
ಒಂದು ಸಂದನ್ಯಾಗ ಬರ್ತಾನ, ಸ್ತೋತ್ರ ಮಾಡಿ ಹೋಗ್ತಾನ. ನಾವು ಹಿಂದ್ರಗಡೆ ಹಂಗಾಯ್ತು ಹಿಂಗಾಯ್ತು,
ಹ್ಞೂ ಹೌದು ಹೌದು
ಹಾಡವನು ನಾನೇ, ಮಾತಾಡವನು ನಾನೇ.
ಹೌದಾ? ಬೇಕಪ್ಪ ಬೇಕು,
ಸಂಗ್ಯಾ ಬಾಳ್ಯಾಗ ಗಂಗಾ ಬೇಕು, ಸೀರಿ ಒಳಗ ಲಂಗ ಬೇಕು.
ಬೇಕಪ್ಪ ಬೇಕು.
ಈ ಅಫ್ಜಲ್ಪುರ ಹುಡುಗನ ಸಂಗಟ ಹಾಡ್ಬೇಕಾದ್ರೆ ನಿಮ್ಮಂತ ಮೇಳಗಳು ಬೇಕು ನನಗ.
ಹೌದಾ? ಮಗಲಾಗ
ಒಂದೇ ಸಂದ ಬರ್ತದಂತೇಳಿ ವರ್ಷ ವರ್ಷ ಹಂಗಾಯ್ತು ಹಿಂಗಾಯ್ತು, ಏ ಹುಚ್ಚಿ ಹಾ ಹುಚ್ಚಿ ಹಿಂಗೆಲ್ಲ ಹೇಳ್ತಿದ್ರ ಕರೆ.
ಹ್ಞೂ ಹೌದು.
ಈ ಸಲ ಹಂಗಲ್ಲಕ್ ಹೋಗ್ಬ್ಯಾಡ್ರಿ ಅಂದ್ರ ನಿಮ್ಮ ಮಾತೆ ನಿಮ್ಮ ಕತಿನೇ ಬೇರೆ ಆಗ್ತದ.
ಅನ್ನಬ್ಯಾಡ್ರಿ. ಹೌದಪ್ಪ ಹೌದು.
ಹಿಂಗೆ ಒಂದು ಮಾತ ಏನಂತ ಕೇಳಿದ್ರ, ಆ ನನ್ನಟ್ಟು ಶಾಣೆ ಯಾರು ಇಲ್ಲ ಹೇಳಿ ಒಬ್ಬ ರಾಜನ ಮಗಳು ರಾಣಿ ರಾಣಿ ಹತ್ತಿದಳತ್ತ ಎಲ್ಲ ಕಡೆಗೆ.
ಏನು ಯಾನಪ್ಪ? ಹಾ ಹೌದು ಹೌದು. ಏನತ್ತ
ಏನ್ ಹತ್ತಿದಳತ್ತ ಕೇಳಿದ್ರ, ನನಗ ಯಾರು ಕತಿ ಹೇಳಿ ಸಾಕು ಮಾಡ್ತಾರ ನೋಡು, ಏನು
ಏನತ್ತಳು? ಹೌದು, ನನಗೆ ಯಾರು ಕತ್ತಿ ಹೇಳಿ ಸಾಕು ಮಾಡ್ತಾರ ನೋಡು.
ಅವರಿಗೆ ನಾನು ಲಗ್ನ ಆಗಬೇಕು.
ಹೌದು
ಅರ್ಧ ರಾಜ್ಯ ನಮ್ಮ ಯಾರು ನನಗ ಕತಿ ಹೇಳಿ ಸಾಕು ಮಾಡ್ತಾರ ನೋಡು ಅವ್ರಿಗೆ ಲಗ್ನ ಆಗಿ ಅರ್ಧ ರಾಜ್ಯನೇ ಅವ್ರಿಗೆ ಕೊಡ್ಬೇಕಂತ ಹೇಳಿ ಹಿಂಗ ರಾಣಿ ತನ್ನ ಶಾಣತನ ತೋರಿಸಿದಳತ್ತ.
ಹೌದಪ್ಪ ಹೌದು.
ಹೆಂಗ ಹಿಂಗೆ
ಹೆಂಗ? ಹಾ
ತೋರಿಸ್ತಿದಳು.
ಹೌದು ಹೌದು.
ಅವಾಗ ರಾಜ ಹೇಳ್ತಾಳ ರಾಣಿ, ಯಪ್ಪ ನೀನ್ ನೋಡಿರ್ತಕ್ಕಂಥ ಹುಡುಗಗೆ ನಾನು ಲಗ್ನ ಆಗಂಗಿಲ್ಲ, ನನಗೆ ಯಾರು ಕತ್ತಿ ಹೇಳಿ ಸಾಕು ಮಾಡ್ತಾರ ನೋಡು ಅವ್ರ ಸಂಗಟೆ ನಾನು ಲಗ್ನ ಆಗ್ತೀನಿ, ಅವ್ರಿಗೆ ಅರ್ಧ ರಾಜ್ಯ ಕೊಡ್ಬೇಕಪ್ಪ ಅಂತ ಹೇಳಿದಳು.
ಏನತ್ತ? ಯಪ್ಪ ಆಗೋದಿಲ್ಲ. ಹ್ಞೂ ಹೌದು ಹೌದಾ? ಹೇಳಪ್ಪ ಹೇಳ
ಇವ ರಾಜ್ಯ ರಾಜ ಯಾಕಾಗಲ್ಲ ಅಂತ ಹೇಳ್ದ.
ಹೇಳ್ದ.
ಹೇಳಿ ಡಂಗೂರ್ ಸಾರ್ತಾನ, ಯಾರ ನನ್ನ ಮಗಳಿಗೆ ಕತ್ತಿ ಹೇಳಿ ಸಾಕು ಮಾಡ್ತೀರ್ ನೋಡು ಅವರಿಗೆ ನನ್ನ ಮಗಳಿಗೆ ಕೊಟ್ಟು ಲಗ್ನ ಮಾಡ್ತೀನಿ, ಅರ್ಧ ರಾಜ್ಯನೇ ಕೊಡ್ತೀನಿ ಅಂತೇಳಿ ಡಂಗೂರ್ ಸಾರಿ ಬಿಟ್ಟ.
ಏನಂತ ಹೇಳಿ ನೋಡು, ಹಾ
ಎಲ್ಲ ದೇಶದ ರಾಜರು ಬಂದು ಕತ್ತಿ ಹೇಳ್ತಿದ್ರು, ಕರೆ ಈಕೇನು ಸಾಕತ್ತಿದ್ದಿಲ್ಲ ಹೆಣ್ಮಗಳು.
ಹೌದು. ಅತ್ತಿದಿಲ್ಲಪ್ಪ ಅತ್ತಿದಿಲ್ಲ. ಕೇಳು ಹವ್ಯಾಸ ಬೇಡ, ಹುರುಪು ಬಾಳ.
ಹಿಂಗೆ ಉಮೇಶ್ ಮಾಸ್ತರಂಗೆ ಹುರುಪಿತ್ತು.
ಹೌದಾ?
ಕತಿ ಕೇಳ್ತಿದಳು ಕರೆ, ಎಲ್ಲ ರಾಜರು ಹೇಳ್ತಿದ್ರು, ಅವ್ರ ಕತಿನೇ ಮುಗಿತಿದ್ದ ಕರೆ, ಈಕೇನು ಸಾಕತ್ತಿದ್ದಿಲ್ಲ.
ಹ್ಞೂ ಹೌದು ಹೌದು ಹೌದು
ಒಂದ್ ದಿವಸ ಅದೇ ರಾಜ್ಯವಾಡದ ಮುಂದ ನನ್ನಂತ ಹುಡುಗ ಒಂದು ಕುರಿ ಹುಡ್ಕೊಂಡು ಹೋಗ್ತಿತ್ತು.
ಹೌದು. ಹೋಗಿದ್ದಪ್ಪ ಹೋಗಿದ್ ಸಣ್ಣ ಹುಡುಗ ಹುಡುಗ
ಯಾರಂತ ಹುಡುಗ?
ನಿಮ್ಮಂತ ಹುಡುಗ.
ನನ್ನಂತ ಹುಡುಗ.
ಹ್ಞೂ
ಅವ ಕೇಳ್ತಾನ ಮಂತ್ರಿಗೆ, ಮಂತ್ರಿಗಳ ದಿನ ಒಂದು ರಾಜ್ಯದ ಆ ದಿನ ಒಂದು ದೇಶದ ರಾಜ್ಯ ಬರ್ತಾನ, ಒಳಗ್ ಹೋಗ್ತಾನ ಹೊರಗೆ ಬರ್ತಾನ, ಒಳಗ ಏನ್ ನಡ್ಲಿಕ್ಕತ್ತದ ಅಂತ ಕೇಳ್ದ.
ಏನತ್ತ? ಹ್ಞೂ ಬರ್ತಾನ, ಹೌದು ಹೌದು.
ಅವಾಗ ಮಂತ್ರಿ ಹೇಳ್ತಾನ, ನಮ್ಮ ರಾಣಿ ಒಂದು ಷರತ್ ಹಾಕ್ಯಾಳ.
ಯಾನ್ ಹೇಳ್ದೆಪ್ಪ? ಏನು ಸೇರ್ತಾ?
ಏನು ಷರತ್ ಹಾಕ್ಯಾಳ ಅಂತ ಕೇಳಿದ್ರ, ಯಾರ ಅಕ್ಕಿಗೆ ಕತ್ತಿ ಹೇಳಿ ಸಾಕು ಮಾಡ್ತಾರ ನೋಡು, ಅಕ್ಕಿಗೆ ಲಗ್ನ ಆಗ್ತೀನಿ ಅಂತ ಹೇಳ, ಅರ್ಧ ರಾಜ್ಯನೂ ಕೊಡ್ತೀನಿ ಅಂತ ಹೇಳಿನ ರಾಜ್ಯ.
ಹಾ ನೋಡು, ಹೌದು.
ಅದಕ್ಕ ಒಂದೊಂದು ದೇಶದ ರಾಜ್ಯ ಬಂದು ಅಕ್ಕಿ ಕತಿ ಹೇಳಕತ್ತಾರ ಕರೆ, ಅವ್ರ ಕತಿನೇ ಮುಗಿಲಿಕತ್ತಾವ, ಅಕ್ಕಿ ಕತಿ ಸಾಕನ್ನಲ್ಲ ಗೆಳತ್ ಹೇಳ್ದ್ಬಿಟ್ಟ.
ಹೌದು, ಒಟ್ಟ ಸಾಕಾಗಲ್ಲ ಅಂತ ಹೇಳಿದ್ಲು.
ಸಾಕನ್ನಲ್ಲ ಗೆಳತ್ ಹೇಳಿದ್ರು ಕೂಡ್ಲೇನೆ ಅವಾಗ ನನ್ನಂತ ಹುಡುಗ ಹೇಳ್ತಾನ, ರಾಜ ನಾನು ಕತಿ ಹೇಳಿದ್ರ ನಡೀತದೇನೋ ಅಂತ ಕೇಳ್ದ.
ಹಾ ಏನ್ ಹೇಳ್ತಪ್ಪ? ಹೌದಪ್ಪ ಹೌದು, ಕೇಳ್ದ.
ಅವಾಗ ಮಂತ್ರಿ ಹೇಳ್ದ, ಅವಾಗ ಮಂತ್ರಿ ಅತ್ತಾನ, ನಾನು ರಾಜಾಗ ಹೋಗಿ ಕೇಳ್ಕೊಂಡು ಬರ್ತೀನಿ, ಅವರು ಹ್ಞೂ ಅಂದ್ರಂದ್ರ ನಿನಗೆ ಕರ್ಕೊಂಡು ಒಳಗೆ ಹೋಗ್ತೀನಿ ಅಂತ ಹೇಳ್ದ ಮಂತ್ರಿ.
ಏನತ್ತ? ಏನಂದ? ಕೇಳ್ಕೊಂಡು ಬರ್ತೀನಿ. ಹೌದು, ಹೇಳ್ದಪ್ಪ ಹೇಳ್ದ.
ಮಂತ್ರಿ ಬಂದು ರಾಜನ ಬಲಿಕತ್ತಾನ, ಯಪ್ಪ ರಾಜರ, ಒಂದು ಕುರಿ ಕಾಯ್ತಕ್ಕಂಥ ಹುಡುಗ ಅದಾನ, ಅವನು ಕತಿ ಹೇಳ್ತನಲ್ಲಕತ್ತಾನ, ಅವನಿಗೆ ಕರ್ಕೊಂಡು ನಾನು ಒಳಗೆ ಬರ್ಲಿ ಏನಂತ ಕೇಳ್ದ ಮಂತ್ರಿ.
ಏನಂದ? ಯಪ್ಪ ಹಾ ಅದಾನ. ಹೌದು, ಕೇಳ್ದಪ್ಪ ಕೇಳ್ದ.
ಅವಾಗ ರಾಜ ಯಾಕಾಗಲ್ಲ, ಅವ ಎಷ್ಟು ಆಗ್ಲಕ್ಕ ಅವನಿಗಿಂಟು ಕರ್ಕೊಂಬ ಅಂತ ಹೇಳ್ದ.
ಹೌದು ಹೌದು.
ಯಾಕಾಗಲ್ಲ ಮಂತ್ರಿ ಹೋಗಿ ಆ ಕುರಿ ಕಾಯ್ತಕ್ಕಂಥ ಹುಡುಗ ಹೇಳ್ತಾನ, ನಿನ್ನ ಕತಿ ಎಷ್ಟದ ಅಷ್ಟು ರಾಣಿ ಮುಂದೆ ಹೇಳಕತ್ತಿ, ನೀನು ನಡಿಯತ್ತೇಳಿ ಒಳಗ್ ಕರ್ಕೊಂಡು ಹೋದ.
ಯಾನ್ ಹೇಳ್ದ? ಹೌದು, ಒಳಗ್ ಕರ್ಕೊಂಡು ಹೋದ.
ಯಾಕಾಗಲ್ಲ ಅಂತೇಳಿ ಕುರಿ ಕಾಯ್ತಕ್ಕಂಥ ಹುಡುಗ ಒಳಗ್ ಹೋದ.
ಹ್ಞೂ
ಒಳಗ್ ಹೋಗಿ ರಾಣಿಗತ್ತಾನ, ಏ ರಾಣಿ, ಏ ರಾಣಿ, ನಾ ಕತಿ ಹೇಳ್ತೀನಿ, ನಾ ಕತ್ತಿ ಹೇಳತ್ತಾನ, ನನ್ನ ಕತಿ ಮುಗಿಯತ್ತನ, ನೀ ಮಲ್ಕೋಬಾರ್ದು,
ಏನತ್ತ? ಹ್ಞೂ ಹೇಳ್ತೀನಿ. ಹೌದು, ಒಟ್ಟ ಮಕ್ಕೋಬಾರ್ದು.
ಹ್ಞೂ ಅನ್ಬೇಕಂದಿವ.
ಹ್ಞೂ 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 ಅನ್ಬೇಕಂದ.
ಏನ್ ಅನ್ಬೇಕಂದ? ಒಟ್ಟ ಮಲ್ಕೊಳ್ಳೋದಿಲ್ಲ, ಎಷ್ಟು ದಿವಸ ಆದ್ರೂ ಮಲ್ಕೊಳ್ಳೋದಿಲ್ಲ, ಹ್ಞೂ ಅನ್ಬೇಕಂದ.
ಹೌದು, ಇಲ್ಲ
ರಾಣಿ ಯಾಕಾಗಲ್ಲ ಅಂತ ಹೇಳಿದ್ಲು.
ಹೇಳಿದ್ಲು.
ಅವಾಗ ಕುರಿ ಕಾಯ್ತಕ್ಕಂಥ ಹುಡುಗತ್ತಾನ, ಏನು ಕತಿ ಚಾಲು ಮಾಡ್ತಾನ, ಇಕ್ಕೊಡೊಂದು ಊರಿತ್ತು, ಇಕ್ಕೊಡೊಂದು ಊರಿತ್ತು,
ಏನಂದ? ಏನು? ಹೌದು ಹೌದು, ಆಜು ಬಾಜು ಇತ್ತು.
ಆ ಇಕ್ಕೊಡೊಂದು ಊರದ, ಇಕ್ಕಡೊಂದು ಊರದ, ನಡಬರಕ ಎರಡು ಮನಿ ಅದಾವ.
ಹ್ಞೂ ಆದ ಅದಾವು.
ಮುಂದ ತಮ್ಮನ ಮನಿ ಅದ, ಹಿಂದ ಅಣ್ಣನ ಮನಿ ಅದ.
ಹ್ಞೂ ಆದ.
ಅಣ್ಣ ಹಾಡ್ಕಿ ಮಾಡ್ತಿದ್ದ, ಅದೇ ಹಾಡ್ಕಿ ಮಾಡ್ತಕ್ಕಂಥ ಮನಿ ಒಳಗ ಒಬ್ಬಾಕಿ ಹೆಣ್ಮಗಳು ಹುಟ್ಟಿ ಬಂದಳು.
ಹೌದಾ? ಹುಟ್ಟಿ ಬಂದಳು ಒಬ್ಬ ಹೆಣ್ಣು ಮಗಳು.
ಯಾರು? ಹೆಣ್ಮಗಳು ಹುಟ್ಟಿ ಬಂದಳು, ಆಕಿನೂ ಹಾಡ್ಕಿ ಕಲ್ತಳು.
ಹಾ ಹೌದು.
ಹಿಂಗ ಹೇಳಿ ಒಂದು ಮಾತು ಹೇಳ್ತಾನ, ಆ ಮನೆಯಂದು ಬುರ್ಲಿ ಬುರ್ರತ್ತ ಹಾರಿ ಹೋಯ್ತಂದಿವ.
ಏನು ಮಾತಾ? ಹೌದು, ಬುರ್ಲಿ ಬುರ್ರ ಧಾರಿ ಹೋಯ್ತ ತಂದ. ಆಕಿ ಹ್ಞೂ ಹ್ಞೂ
ಈಕಿ ಹ್ಞೂ ಅಂದಳು. ಮತ್ತೊಂದು ಬುರ್ಲಿ ಬುರ್ರತ್ತ ಹಾರಿ ಹೋಯ್ತಂದ, ಈಕಿ ಹ್ಞೂ ಅಂದಳು.
ಹೌದು. ಮತ್ ಹ್ಞೂ ಅಂದಳು.
ಮತ್ತೊಂದು ಬುರ್ಲಿ ಬುರ್ರತ್ತ ಹಾರಿ ಹೋಯ್ತಂದ, ಹ್ಞೂ ಅಂದಳು. ಹಿಂಗೆ ಮೂರು ದಿವಸ ಆಯ್ತು.
ಹೌದಾ?
ಮೂರ್ ದಿನ ಆಯ್ತು.
ಮೂರ್ ದಿನ ಆಯ್ತು. ರಾಣಿ ಅತ್ತಾಳ, ಉಮೇಶ್ ಮಾಸ್ತರ್ ಅಂತ ರಾಣಿ, ಏ ಮನ್ಯಾಗ ಎಟ್ಟು ಬುರ್ಲಿ ಅದಾವ ಅಂತ ಕೇಳ್ದಳಕ್ಕಿ.
ಏನಂದಳು? ಹೌದು
ಅವಾಗ ನನ್ನಂತ ಹುಡುಗ ಹೇಳ್ತಾನ, ನನಗೇನ ಗೊತ್ತಂದಿವ.
ಹೌದಪ್ಪ ಹೌದು, ಹೇಳ್ದ ಹೇಳ್ದ.
ಆ ಏನಂದ?
ಹ್ಞೂ ಏನಂದ?
ನನಗೇನು ಗೊತ್ತದ ಅಂದ ಕೂಡಲೇ ಇವು ಬುರ್ಲಿ ಬಾಳ ಇದ್ದಂಗ ಕಾಣ್ತಾವ, ನನ್ನ ಕತಿ ಸಾಕು, ನಿನಗೆ ಲಗ್ನ ಆಗ್ತೀನಿ ಅಂತ ಹೇಳಿದ್ರು ರಾಣಿ.
ಹೌದಾ
ಹಿಂಗ ಇವತ್ತು ಸಾಕು ಮಾಡೇ ಬಿಡ್ತೀನಿ ಇವತ್ತಿನ ದಿವಸ.
ಹೌದಾ? ಯಾಕಂದ್ರ ಹಾರು ಬುರ್ಲಿ ಹಿಡಿದು ಪುಚ್ಚಾಕಿತ್ತು ಮಕ್ಳಿದೇನೋ ನಮ್ ಬೆನ್ನ ಹತ್ತಬೇಡ್ರಿ ನೀವು.
ಇರ್ಲಿ, ವರ್ಷ ಏನು ಆಗ್ತಿತ್ತು ಆಗ್ತಿತ್ತು ಖರೆ, ಈ ವರ್ಷ ಹಂಗ ಆಗೋದಿಲ್ಲ.
ಹ್ಞೂ ಹಾಕಿತ್ತು. ಇಲ್ಲಪ್ಪ ಇಲ್ಲ.
ಅದಕ್ಕಿರ್ಲಿ ಇವತ್ತಿನ ದಿವಸ ಇವು ಎಷ್ಟು ನಾಲ್ಕು ಮೇಳಿನಲ್ಲಿ ಅನೇಕ ಲೋಪದೋಷಗಳನ್ನ ಆದ್ರೂ ಕೂಡ ತಪ್ಪನ್ನೋದು ಬದಿಗೆ ಒತ್ತಿ ಆ ಒಪ್ಪು ಅಂತಕ್ಕಂಥದ್ದು ಮಹಾಮಂಗಲ ಆಗೋತನ ಎತ್ತಿ ಸ್ವೀಕಾರ ಮಾಡ್ಬೇಕಂತೇಳಿ ಕೈ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಒಂದು ಖ್ಯಾಲಿಯನ್ನು ಹಾಡಿ ನಮ್ಮ ಸಾವಿರ ಮೇಲಿನ ಸರ್ದಾರ್ ಆಗಿರ್ತಕ್ಕಂಥ ಗುರ್ಲಿಂಗ್ ಮಾಸ್ತರ್ ಅವರಿಗೆ ಪಾಳಿ ಹೋಗ್ತದೆ.
ಹ್ಞೂ ಕೂಡ ಹೌದು. ಹಾ ಸ್ವೀಕಾರ. ಹೌದು ಹೌದು. ಹಾಡಿ. ಹೌದು ಹೌದು.
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
ಓಕೆ.